ನಮಸ್ಕಾರ ಆತ್ಮೀಯರೇ, ಭಾರತದ ವಿರುದ್ಧ ಪಾಕಿಸ್ತಾನ ಯಾವುದೇ ರೀತಿಯ ದುಸ್ಸಾಹಸಕ್ಕೆ ಕೈ ಹಾಕಿದ್ರು ಉಳಿಗಾಲ ಇಲ್ಲ ಅನ್ನೋದು ಪಾಕಿಸ್ತಾನಕ್ಕೆ ಗೊತ್ತಾಗ್ತಾ ಇದೆ. ಜಸ್ಟ್ ಐದೇ ಐದು ದಿನದಲ್ಲಿ ನರಕ ನೋಡಾಗಿದೆ. ಭಾರತದ ಮೇಲೆ ಎಂಥದ್ದೇ ಡ್ರೋನ್ ದಾಳಿ ಮಾಡಿದ್ರೂ ಭಾರತೀಯರನ್ನ ಮುಟ್ಟೋದಿಕ್ಕೆ ಆಗ್ತಾ ಇಲ್ಲ. ಕ್ಷಿಪಣಿಗಳು ಕೂಡ ಭಾರತದ ಗಡಿ ದಾಟೋದಿಕ್ಕೆ ಆಗ್ತಾ ಇಲ್ಲ. ಹೀಗಾಗಿಯೇ ಜೀವ ಭಿಕ್ಷೆ ಬೇಡೋದಕ್ಕೆ ಶುರು ಮಾಡಿದ್ದಾರೆ. ಎರಡು ದಿನದ ಹಿಂದಷ್ಟೇ ಕದನ ವಿರಾಮಕ್ಕೆ ಅಂಗಲಾಚಿದ್ದ ಪಾಕಿಸ್ತಾನ ರಾತ್ರಿ ಆಗ್ತಾ ಇದ್ದಂತೆ ಗಡಿಯಲ್ಲಿ ಮತ್ತೆ ಗುಂಡಿನ ಸುರಿಮಳೆಗೈದಿತ್ತು. ಹೀಗಾಗಿ ಪ್ರಧಾನಿ ಮೋದಿ ದಿಟ್ಟ ನಿರ್ಧಾರವೊಂದನ್ನ ಕೈಗೊಂಡಿದ್ದಾರೆ. ಇನ್ಮೇಲೆ ಏನಾದ್ರೂ ಗಡಿಯಲ್ಲಿ ಒಂದೇ ಒಂದು ಗುಂಡು ಹಾರಿದ್ರು ಕ್ಷಿಪಣಿ ನುಗ್ಗಿಸ್ತೀವಿ ಅಂತ ಎಚ್ಚರಿಕೆ ಸಂದೇಶ ರವಾನಿಸಿದ್ದಾರೆ. ಅಷ್ಟೇ ಅಲ್ಲ, ಪಾಪಿ ಪಾಕಿಸ್ತಾನಕ್ಕೆ ಟೈಮ್ ಬಾಂಬ್ ಕೂಡ ಫಿಕ್ಸ್ ಮಾಡಿ ಕಳಿಸಿದ್ದಾರೆ. ಪಾಕಿಸ್ತಾನದ ವಿರುದ್ಧ ಭಾರತ ಆಪರೇಷನ್ ಸಿಂಧೂರ ಶುರು ಮಾಡಿ ಆರು ದಿನ ಆಯ್ತು. ಆದ್ರೆ ಇವತ್ತಿಗೂ ಕೂಡ ಸೇನೆಯಿಂದ ಯಾವುದೇ ವಿಡಿಯೋ ಹೊರಬಿಟ್ಟಿಲ್ಲ. ಆದ್ರೆ ಈಗ ಫಾರ್ the first time ಸೇನೆಯೇ ಪಾಕ್ ಮೇಲಿನ ದಾಳಿ ಬಗ್ಗೆ ಎಳೆ ಎಳೆಯಾಗಿ ಮಾಹಿತಿ ಹಂಚಿಕೊಂಡಿದೆ. ಜೊತೆಗೆ ಪಾಕ್ನಲ್ಲಿ ಸತ್ತ ಉಗ್ರರೆಷ್ಟು, ಪಾಕ್ನ ಎಷ್ಟು ಸೈನಿಕರು ಸಾವನ್ನಪ್ಪಿದ್ದಾರೆ, ಈವರೆಗೆ ಭಾರತದ ಎಷ್ಟು ಯೋಧರು ಹುತಾತ್ಮರಾಗಿದ್ದಾರೆ, ಇದೆಲ್ಲದರ ಬಗ್ಗೆ ಮಾಹಿತಿ ನೀಡಿದೆ. ಇದೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಗಡಿಯಾಚೆಗಿನ ಭಯೋತ್ಪಾದನೆ ವಿಚಾರದಲ್ಲಿ ಭಾರತ ಹೊಸ ನೀತಿ ಅಳವಡಿಸಿಕೊಂಡಿದೆ. ಉಗ್ರರು ಗುಂಡಿನ ಮೂಲಕ ದಾಳಿ ಮಾಡಿದ್ರೆ ಮರುಕ್ಷಣವೇ ಸಶಸ್ತ್ರ ಪಡೆಗಳು ಗುಂಡೇಟಿನಿಂದಲೇ ಸೂಕ್ತ ಪ್ರತಿಕ್ರಿಯೆ ನೀಡಬೇಕು. ಭಾರತದ ಪ್ರತ್ಯುತ್ತರವು ಎದುರಾಳಿಯ ಏಟಿಗಿಂತ ಮೂರು ಪಟ್ಟು ಬಲವಾಗಿರಬೇಕು ಅಂತ ಸೂಚನೆ ನೀಡಿದ್ದಾರೆ. ಇಂಡೋಪಾಕ್ ಕದನ ವಿರಾಮದ ಬಳಿಕ ಮುಂದಿನ ಕಾರ್ಯತಂತ್ರ ಕುರಿತು ಹೊಸದಿಲ್ಲಿಯಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್, ವಿದೇಶಾಂಗ ವ್ಯವಹಾರಗಳ ಸಚಿವ ಎಸ್ ಜೈಶಂಕರ್ ಮತ್ತು ತ್ರಿವಳಿ ಪಡೆ ಮುಖ್ಯಸ್ಥ ಅನಿಲ್ ಚೌಹಾಣ್ ಜೊತೆ ಮಹತ್ವದ ಚರ್ಚೆ ನಡೆಸಲಾಯಿತು. ಭವಿಷ್ಯದ ಕಾರ್ಯಾಚರಣೆ, ಗಡಿ ಸೇರಿದಂತೆ ಸೂಕ್ಷ್ಮ ಪ್ರದೇಶಗಳಲ್ಲಿನ ಭದ್ರತಾ ಕ್ರಮಗಳ ಕುರಿತು ಮಹತ್ವದ ನಿರ್ಧಾರ ಕೈಗೊಂಡಿದ್ದಾರೆ. ಗಡಿಯಲ್ಲಿನ ಸಂಘರ್ಷ ಶಮನ, ಕದನ ವಿರಾಮ ಒಪ್ಪಂದದ ನಿಯಮ ಉಲ್ಲಂಘಿಸಿದ ಪಾಕಿಸ್ತಾನದ ನಡವಳಿಕೆ ಕುರಿತು ಸಭೆಯಲ್ಲಿ ಚರ್ಚಿಸಲಾಯಿತು. ಪಾಕಿಸ್ತಾನದ ಉದ್ದಟತನ, ಶೆಲ್ ದಾಳಿ, ಗಡಿಯಲ್ಲಿನ ಪರಿಸ್ಥಿತಿ ಬಗ್ಗೆ ಸೇನಾಧಿಕಾರಿಗಳು ಪ್ರಧಾನಿಗೆ ಮಾಹಿತಿ ನೀಡಿದ್ರು. ಈ ವೇಳೆ ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸಿ ಅಂತ ಪ್ರಧಾನಿ ಮೋದಿ ಸೂಚಿಸಿದ್ದಾರಂತೆ. ಒಂದ್ ವೇಳೆ ಇನ್ಮೇಲೆ ಏನಾದ್ರೂ ಪಾಕಿಸ್ತಾನಿಯರು ಗುಂಡಿನ ಸದ್ದು ಮೊಳಗಿಸಿದ್ರೆ ಪಾಕಿಸ್ತಾನಕ್ಕೆ ಕ್ಷಿಪಣಿ ನುಗ್ಗಿಸಿ ಜೊತೆಗೆ ಅವರು ದಾಳಿ ಮಾಡಿದ್ದಕ್ಕಿಂತ ಮೂರು ಪಟ್ಟು ದಾಳಿ ಮಾಡಿ ಅಂತ ಸೇನೆಗೆ ಸ್ವಾತಂತ್ರ್ಯ ನೀಡಿದ್ದಾರಂತೆ. ಆತ್ಮೀಯರೇ, ಭಾರತ ಪಾಕಿಸ್ತಾನದ ಮೇಲೆ ದಾಳಿ ಮಾಡಿ ಆರು ದಿನ ಆಯ್ತು. ಆದ್ರೆ ಈವರೆಗೆ ಎಷ್ಟು ಜನ ಸಾವನ್ನಪ್ಪಿದ್ದಾರೆ ಅನ್ನೋದರ ಪಕ್ಕಾ ಮಾಹಿತಿ ಸಿಕ್ಕಿರ್ಲಿಲ್ಲ.
ಆದ್ರೆ ಈಗ ಸೇನಾಧಿಕಾರಿಗಳೇ ಮಾಹಿತಿ ನೀಡಿದ್ದಾರೆ. ಭಾರತದ ದಾಳಿಗೆ ಪಾಕಿಸ್ತಾನದಲ್ಲಿ ಸತ್ತಿರೋ ಉಗ್ರರ ಸಂಖ್ಯೆ ಒಂದಲ್ಲ ಎರಡಲ್ಲ, ನೂರಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರಂತೆ. ಅಷ್ಟೇ ಅಲ್ಲ, ಮೂವತ್ತೈದರಿಂದ ನಲವತ್ತು ಮಂದಿ ಪಾಕಿಸ್ತಾನ ಸೈನಿಕರು ಬಲಿಯಾಗಿದ್ದಾರಂತೆ. ಇನ್ನು ಪಾಕ್ ವಿರುದ್ಧ ನಡೀತಾ ಇರೋ ಕಾರ್ಯಾಚರಣೆಯಲ್ಲಿ ಐವರು ಭಾರತೀಯ ಸೈನಿಕರು ಕೂಡ ಹುತಾತ್ಮರಾಗಿದ್ದಾರೆ. ಇಂಪಾರ್ಟೆಂಟ್ ಅಂದ್ರೆ ಪಾಕಿಸ್ತಾನದಲ್ಲಿ ಅಡಗಿ ಕೂತಿದ್ದ ಉಗ್ರ ಯೂಸುಫ್ ಅಜರ್, ಅಬ್ದುಲ್ ಮಲಿಕ್ ರೌಫ್, ಮುದಾಸಿರ್ ಅಹಮದ್ ಎಂಬ ಪ್ರಮುಖ ಭಯೋತ್ಪಾದಕರು ಹತರಾಗಿದ್ದಾರೆ. ಇನ್ನು ಪಾಕಿಸ್ತಾನ ಇವತ್ತು ಕದನ ವಿರಾಮ ಘೋಷಣೆ ಮಾಡಿ ಅಂತ ಅಂಗಲಾಚುತ್ತಿರೋದಕ್ಕೆ ಕಾರಣ ಆಗಿದ್ದು ಭಾರತದ ಒಂದೇ ಒಂದು ಅಸ್ತ್ರ, ಅದುವೇ ಬ್ರಹ್ಮೋಸ್ ಅನ್ನೋ ಬ್ರಹ್ಮಾಸ್ತ್ರ. ಪಾಕಿಸ್ತಾನ ಸೇನೆ ಮೇ ಒಂಬತ್ತರ ರಾತ್ರಿ ನಡೆಸಿದ ಡ್ರೋನ್ ಕ್ಷಿಪಣಿ ದಾಳಿಗೆ ಪ್ರತಿಯಾಗಿ ಭಾರತೀಯ ವಾಯುಪಡೆ ನೀಡಿದ ಹೊಡೆತಕ್ಕೆ ಪಾಕಿಸ್ತಾನ ಸೇನೆಗೆ ಅತಿ ಮಹತ್ವದ್ದಾಗಿರೋ ನೂರ್ ಖಾನ್ ವಾಯುನೆಲೆಗೆ ದೊಡ್ಡ ಮಟ್ಟದಲ್ಲಿ ಹಾನಿಯಾಗಿದೆ. ಈ ದಾಳಿಯಲ್ಲಿ ಭಾರತವು ಶಕ್ತಿಶಾಲಿ ಬ್ರಹ್ಮೋಸ್ ಕ್ಷಿಪಣಿ ಬಳಸಿದೆ ಅಂತ ಹೇಳಲಾಗ್ತಾ ಇದೆ. ಆತ್ಮೀಯರೇ, ಬ್ರಹ್ಮೋಸ್ ಕ್ಷಿಪಣಿಯನ್ನ ಬಳಸಿರುವ ಬಗ್ಗೆ ಭಾರತದ ತ್ರಿವಳಿ ಸಶಸ್ತ್ರ ಪಡೆಗಳಾಗಲಿ ಸರ್ಕಾರವಾಗಲಿ ಯಾವುದೇ ಅಧಿಕೃತ ಮಾಹಿತಿ ನೀಡಿಲ್ಲ. ಉತ್ತರ ಪ್ರದೇಶ ಸಿಎಂ ಯೋಗಿ ಆದಿತ್ಯನಾಥ್ ಅವರು ಬ್ರಹ್ಮೋಸ್ ಕ್ಷಿಪಣಿಯ ತಾಕತ್ತು ಏನು ಅಂತ ಪಾಕಿಸ್ತಾನದವರಿಗೆ ಹೋಗಿ ಹೇಳಿ ಅಂತ ಹೇಳೋ ಮೂಲಕ ದಾಳಿಯಲ್ಲಿ ಈ ಅಸ್ತ್ರ ಬಳಕೆಯಾಗಿರುವ ಸಾಧ್ಯತೆಯನ್ನ ಹೆಚ್ಚಿಸಿದೆ. ಭಾರತದ ವಾಯು ದಾಳಿಯಲ್ಲಿ ಪಾಕಿಸ್ತಾನದ ಒಟ್ಟು ಎಂಟು ವಾಯುನೆಲೆಗಳು ಹಾನಿಗೊಂಡಿರುವುದು ಉಪಗ್ರಹ ಆಧಾರಿತ ಚಿತ್ರದಲ್ಲಿ ಸ್ಪಷ್ಟವಾಗಿದೆ. ಒಟ್ನಲ್ಲಿ ಪಾಕಿಸ್ತಾನ ಭಾರತದ ಹೊಡೆತಕ್ಕೆ ಪತ್ರುಗುಟ್ಟಿದ್ದು, ಇನ್ಮೇಲೆ ಬಾಲ ಬಿಚ್ಚಿದ್ರೆ ಧ್ವಂಸ ಆಗೋದು ಗ್ಯಾರಂಟಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.